ನಾವು ಲೇಖಕರ ಪರಿಚಯವನ್ನು ಮಾಡಿಕೊಡೋದು ನಮ್ಮ ಸಂಪ್ರದಾಯ. ಬಿಡುಗಡೆ ಆಗಲಿಕ್ಕಿರತಕ್ಕಂಥ ಕೃತಿಯ ಕರ್ತೃ ಲೇಖಕರನ್ನು ಪರಿಚಯ ಮಾಡಿಕೊಡೋದೇ ಸವಾಲಿನ ಕೆಲಸ. ಯಾಕೆಂದರೆ ಅವರ ಪರಿಚಯವೇ ಒಂದು ಪುಸ್ತಕದಷ್ಟು ಇದೆ. ಹಾಗಾಗಿ ಈ ಸೀಮಿತವಾದಂಥ ಅವಧಿಯಲ್ಲಿ ನಾಗತಿಹಳ್ಳಿಯವರನ್ನ ಪರಿಚಯ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಾಗತಿಹಳ್ಳಿಯವರು ಸಾಹಿತಿ, ಸಿನಿಮಾ ನಿರ್ದೇಶಕ, ಗ್ರಾಮ ಸೇವಕ, ಚಿಂತಕ, ಭಾಷಣಕಾರ. ಬರೆದದ್ದು 40 ಪುಸ್ತಕಗಳು. ಕೊಟ್ರೇಶಿ ಕನಸು, ಅಮೆರಿಕ ಅಮೆರಿಕ, ಹೂಮಳೆ, ನನ್ನ ಪ್ರೀತಿಯ ಹುಡುಗಿ ಸೇರಿದಂತೆ ನಿರ್ದೇಶನ ಮಾಡಿದ್ದು 14ಕ್ಕೂ ಹೆಚ್ಚು ಸಿನಿಮಾಗಳು, 10 ಧಾರಾವಾಹಿಗಳು. ಇವರ ಕೃತಿಗಳು ವಿವಿಧ ಭಾಷೆಗಳಿಗೆ ಅನುವಾದ ಆಗಿವೆ, ವಿವಿಧ ತರಗತಿಗಳ ಪಠ್ಯ ಆಗಿವೆ. 1985ರಲ್ಲಿ ಮೈಸೂರು ವಿವಿಯಲ್ಲಿ ಕನ್ನಡ MA ಪದವಿಗೆ 8 ಚಿನ್ನದ ಪದಕ, 2 ನಗದು ಬಹುಮಾನಗಳ ಜೊತೆಗೆ ಶುರುವಾದದ್ದು ಇವರ ಯಾನ. ಮುಂದೆ ಅನೇಕ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡ ಪಡೆಯುವವರೆಗೆ ಇವರ ಯಶಸ್ಸಿನ ಯಾನ ಸಾಗ್ತು. ಟೆಂಟ್ ಸಿನಿಮಾ ಮೂಲಕ ಹಲವಾರು ಸಿನಿಮಾ ಕಲಾವಿದರು ಮತ್ತು ತಂತ್ರಜ್ಞರನ್ನ ರೂಪಿಸ್ತಾರೆ. ಹುಟ್ಟೂರು ನಾಗತಿಹಳ್ಳಿಯಲ್ಲಿ ವರ್ಷ ಪೂರ್ತಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ವರ್ಷಕ್ಕೊಮ್ಮೆ ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬ ಮಾಡೋದು ಇವರ ಹೆಗ್ಗಳಿಕೆ. ನಿರಂತರವಾಗಿ ಗ್ರಾಮದ ಕೆಲಸಗಳನ್ನ ಮಾಡ್ತಿದ್ದಾರೆ. ಇದೆಲ್ಲರ ನಡುವೆ ಹತ್ತಾರು ದೇಶಗಳನ್ನು ಸುತ್ತಿದ್ದಾರೆ. ಆ ಸುತ್ತುವಿಕೆಯ ಅನುಭವ ಕಥನ ಜಗಲಿಯಿಂದ ಜಗತ್ತು ವಿಸ್ತಾರ ಬುಕ್ ಟಾಕ್ನಲ್ಲಿ ಇವತ್ತು ಬಿಡುಗಡೆ ಆಗ್ತಾ ಇದೆ. ಕೃಷ್ಣಗೌಡ ಸರ್, ನಾಗತಿಹಳ್ಳಿ ಸರ್, ಪುಸ್ತಕ ಬಿಡುಗಡೆ ಮಾಡೋಣ ಬನ್ನಿ. ನಾಗತಿಹಳ್ಳಿ ಸರ್, ನೀವು ಈ ಹಿಂದೆ ಹಲವಾರು ಪ್ರವಾಸ ಕಥನಗಳನ್ನ ಬಿಡಿಬಿಡಿಯಾಗಿ ಬರೆದಿದ್ರಿ. ಆದರೆ ಎಲ್ಲ ಒಟ್ಟು ಸಂಗ್ರಹಿತವಾದಂಥ ಜಗಲಿಂದ ಜಗತ್ತು ಈ ಪುಸ್ತಕವನ್ನು ನಾವಿವತ್ತು ಬಿಡುಗಡೆ ಮಾಡಿದ್ವಿ. ಆ ಪುಸ್ತಕವನ್ನು ಎಲ್ಲ ಸಂಗ್ರಹ ಮಾಡಿ ಈ ಪುಸ್ತಕವನ್ನು ಬರೆದ್ರಿ. ಒಟ್ಟು ಇದುವರೆಗೆ ನೀವು ನೋಡಿದಂಥ, ದರ್ಶನ ಮಾಡಿದಂಥ, ಪ್ರವಾಸ ಮಾಡಿದಂಥ ದೇಶಗಳ ಸಂಖ್ಯೆ ಎಷ್ಟು ಸರ್?
ಕೆಲವು ದೇಶಗಳಿಗೆ ಭಯಂಕರ ಮಲ್ಟಿಪಲ್ ಎಂಟ್ರಿ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಕೆಲವು ದೇಶಗಳಿಗೆ ಒಮ್ಮೆ ಅಥವಾ ಎರಡು ಬಾರಿ ಹೋಗಿರೋವಂಥದ್ದು. ಸಂಖ್ಯೆ ದೃಷ್ಟಿಯಿಂದ ಸಂಖ್ಯೆ ದೊಡ್ಡದಲ್ಲ ಮತ್ತು ಮಹತ್ವದ್ದಲ್ಲ ಅಂದ್ಕೊಂಡಿದ್ದೀನಿ. 40 ದಾಟಿರಬಹುದು.
ಹ್ಞೂ ಹ್ಞೂ
ಆದರೆ ಬರೆಸಿಕೊಳ್ಳುವ ದೇಶಗಳು ಕೆಲವೇ ಕೆಲವು, ಇದರಲ್ಲಿ ಎಲ್ಲ ಇಲ್ಲ. ಇದಕ್ಕೆ ನಮ್ಮ ಪುಸ್ತಕದಲ್ಲಿ ಬಹುಶಃ ವಿದೇಶ ಮತ್ತು ಸ್ವದೇಶ, ಹೊರನಾಡು ಒಳನಾಡು ಎರಡೂ ಇದೆ.
ಹ್ಞೂ
ಹೀಗಾಗಿ ನಮ್ಮ ಕರ್ನಾಟಕದ ನದಿಗಳ ಪ್ರವಾಸವೂ ಒಂದು ಭಾಗ ಇದೆ. ಹೀಗಾಗಿ ಇಲ್ಲಿ 40 ದೇಶಗಳ ಪ್ರವಾಸವೂ ಇಲ್ಲಿಲ್ಲ. ತುಂಬ ಜನ ಗೆಳೆಯರು ಒಟ್ಟಿಗೆ ಒಂದನ್ನು ಕನ್ಸಾಲಿಡೇಟ್ ಮಾಡಬೇಕು ಅಂತಕ್ಕಂಥ ಸಲಹೆ ಬಂದಾಗ ನಾನು ಆಯ್ದ ಇದರಲ್ಲೂ ನಾನು ಕೆಲವು ಮುಖ್ಯವಾದ ದೇಶಗಳ ಟಿಪ್ಪಣಿಗಳನ್ನು ನಾನು ಇದಕ್ಕೆ ಸೇರಿಸಿಲ್ಲ. ಒಂದು ಗಾತ್ರದ ಭಯ, ಈಗಲೇ ಪುಸ್ತಕದ ಗಾತ್ರದ ಬಗ್ಗೆ ಅನೇಕ ತಮಾಷೆಗಳಿರೋದ್ರಿಂದ ಈಗ ಸಣ್ಣ ಸಣ್ಣ ಪುಸ್ತಕಗಳನ್ನು ಜನ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಯಾ ದೇಶಕ್ಕೆ ಹೋಗೋರು ಅಷ್ಟೇ ಓದ್ಕೋತಾರೆ, ಎಲ್ಲ ದೇಶಗಳ ಬಗ್ಗೆ ಬರೆಯಲಾಗೋದಿಲ್ಲ. ಕೆಲವು ದೇಶಗಳು ತಾವೇ ಬರೆಸ್ಕೊಳ್ತವೆ. ಹೀಗಾಗಿ ಇಲ್ಲಿ ಪೂರ್ವ ರಾಷ್ಟ್ರಗಳು ಒಂದಷ್ಟು ಆಯ್ಕೆ ಮಾಡಿದ್ದೇನೆ, ಪಶ್ಚಿಮ ರಾಷ್ಟ್ರಗಳು ಒಂದಷ್ಟು ಆಯ್ಕೆ ಮಾಡಿದ್ದೇನೆ, ಮತ್ತು ನಮ್ಮ ದಕ್ಷಿಣದ ಲಂಕೆ, ನ್ಯೂಜಿಲ್ಯಾಂಡ್ ಈ ಥರದ ಕೆಲವು ದೇಶಗಳು.
ಸಾಮಾನ್ಯ ಹಳ್ಳಿ ಹುಡುಗನಾಗಿ ನಿಮಗೆ ಡ್ರೀಮ್ ಇತ್ತು ನಾನು ಲಾರಿ ಡ್ರೈವರ್ ಆಗಬೇಕು ಅಂತ. ಆದರೆ ನೀವು ಬೇರೆ ಬೇರೆ ಸಂಗತಿಗಳಿಗೆ ಡ್ರೈವರ್ ಸೀಟಲ್ಲಿ ಕುಳಿತು ಮುನ್ನಡೆಸುವಂಥ ಭಾಗ್ಯ ಸಿಕ್ತು. ಅದಕ್ಕಿಂತ ಹೆಚ್ಚಾಗಿ ಹತ್ತಾರು ದೇಶಗಳನ್ನು ನೋಡುವಂಥ ಅವಕಾಶವೂ ಕೂಡ ನಿಮಗೆ ಸಿಕ್ತು. ನಿಮ್ಮ ನೆನಪಿನಲ್ಲಿ ಉಳಿದಂಥ, ನೀವು ಮೊದಲ ಬಾರಿ ನಾನು ಈ ದೇಶಕ್ಕೆ ವಿಮಾನ ಹತ್ತಿದೆ, ಈ ದೇಶ ನಾನು ಮೊದಲ ಬಾರಿ ನಾನು ಭೇಟಿ ಕೊಟ್ಟಂಥ ದೇಶ, ಅದನ್ನು ರೀಕಾಲ್ ಮಾಡ್ಬೋದಾ ಈ ಸಂದರ್ಭದಲ್ಲಿ?
ಓ ಎಸ್, ಖಂಡಿತ. ಈ ಪುಸ್ತಕದ ಮೊದಲ ಭಾಗವೇ ಅದು, ಫ್ರಾನ್ಸ್ ಅಯನ ಅಂತ ಹೇಳಿ.
ಹ್ಞೂ
ಅದು ಸುಮಾರು ಪದವಿ ಮತ್ತು ಪದವಿ ಪೂರ್ವ ತರಗತಿಗಳಿಗೆ 3-4 ವರ್ಷ ಪಠ್ಯ ಆಗಿತ್ತು. ಹಾಗಾಗಿ ಇವತ್ತಿಗೂ ವಿದ್ಯಾರ್ಥಿಗಳು ಅಲ್ಲಲ್ಲಿ ಸಿಕ್ಕಿದಾಗ ಅದನ್ನು ನೆನಪಿಸ್ಕೊಳ್ತಾರೆ.
ಹ್ಞೂ
ಅಯನ ಅಂತ ಫ್ರಾನ್ಸ್ ಪ್ರವಾಸ ಕಥನ. ಅದರಲ್ಲಿ ಬಹುಭಾಗ ನಾನು ಫ್ರಾನ್ಸ್ನ ದಕ್ಷಿಣ ಭಾಗದಲ್ಲಿ, ಅಂದರೆ ಗ್ರಾಮೀಣ ಭಾಗದಲ್ಲಿದ್ದು, ರೈತರ ಮನೆಗಳಲ್ಲಿ, ಫಾರ್ಮಿಂಗ್ನಲ್ಲಿದ್ದು, ತೋಟಗಳಲ್ಲಿ ಬರೆದಂಥ ಪುಸ್ತಕ. ಹೀಗಾಗಿ ನಾನು ಆರಂಭದಲ್ಲೇ ಅಂದ್ಕೊಂಡಿದ್ದು, ಪ್ರವಾಸ ಮಾಡುವಾಗ ಜನಸಾಮಾನ್ಯರನ್ನು ನೋಡ್ತಾ ಅವರ ಮೂಲಕ ಆ ದೇಶವನ್ನು ಕಟ್ಟುವುದು, ಅವರು ಒಬ್ಬ ಟ್ಯಾಕ್ಸಿ ಡ್ರೈವರು ಅಲ್ಲಿಯ ಎಕನಾಮಿಕ್ಸ್ ಬಗ್ಗೆ ಏನು ಮಾತಾಡ್ತಾನೆ, ಅಲ್ಲಿ ಒಬ್ಬಳು ನರ್ಸು, ಅಲ್ಲಿಯ ಸ್ಟೂಡೆಂಟು, ಆ ಥರ. ಸೊ ಪ್ಯಾಕೇಜ್ ಟೂರ್ನಿಂದ ಹೊರಗೆ ಉಳಿದು ಆದಷ್ಟು ಇನ್ಫಾರ್ಮಲ್ ಟೂರ್ನ ಮಾಡ್ಕೊಂಡು ಬಂದಿದ್ದು. ಅಯನದಲ್ಲಿ ಬಹುತೇಕ ಅದೇ ಒಂದು ಇದೆ. ಅಲ್ಲಿ ಮರೆಯಲಾಗದ ಘಟನೆಗಳು ಅಂದರೆ ಅಲ್ಲಿಯ ಚಿಕ್ಕ ಚಿಕ್ಕ ಶಾಲೆಗಳಿಗೆ ಹೋಗಿದ್ದು, ವೃದ್ಧಾಶ್ರಮಗಳಿಗೆ ಹೋಗಿದ್ದು, ರೈತರ ಸಮಸ್ಯೆಗಳನ್ನು ಕುರಿತದ್ದು, ಮತ್ತು ಅಲ್ಲಿಯ ಅಲ್ಪಸಂಖ್ಯಾತ ಪ್ರಜ್ಞೆ ಒಂದಿದೆ.
ಹ್ಞೂ ಹ್ಞೂ
ಈಗ ಫ್ರಾನ್ಸ್ನಲ್ಲಿ ಬಾಸ್ಕ್ ಅಂತ ಒಂದು ಜನಾಂಗ ಇದೆ, ಬಹಳ ಬಹಳ ಪುರಾತನ ಪ್ರಾಚೀನ ಭಾಷೆ ಅದು.
ಹ್ಞೂ
ಅದು ಯುರೋಪಿಯನ್ ಭಾಷಾ ಗುಚ್ಛಕ್ಕೆ ಸೇರಲ್ಲ, ಆದರೆ ಅಲ್ಲಿದೆ.
ಹ್ಞೂ.
ಅವರು ಈಗಲೂ ಒಂದು ಪ್ರತ್ಯೇಕತೆಗೆ ಏನೋ ಒಂದು ಹೋರಾಟ ಮಾಡ್ತಿರ್ತಾರೆ. ಅವ್ರದ್ದೊಂದು ವಿಶಿಷ್ಟವಾದ ಸಂಸ್ಕೃತಿ, ಅವ್ರದ್ದೇ ಹಬ್ಬ, ಹಾಡು, ಆಚರಣೆ ಈ ಥರದ್ದು ಅವ್ರ ಮನೆಗಳಲ್ಲಿ ನಾನಿದ್ದದ್ದು. ಹೀಗಾಗಿ ನಾನು ಪ್ರವಾಸ ಕಥನ ಬರೆಯುವಾಗ ಆದಷ್ಟು ರಿಮೋಟ್ ಪ್ಲೇಸ್ಗಳಿಗೆ ಹೋಗಿ ಪ್ರಯತ್ನ ಮಾಡಿದ್ದೀನಿ. ಅದಕ್ಕೆ ನನ್ನ ಮೊದಲ ಪ್ರವಾಸಿ ಪ್ರಿಯತಮೆ ಅಂದರೆ ಫ್ರಾನ್ಸ್. ಅದು ನನಗೆ ಬಹಳ ಒಳ್ಳೆಯ ಆರಂಭ ಆಯಿತು. ವಿದೇಶ ಪ್ರವಾಸಕ್ಕೆ ಅತ್ಯುತ್ತಮವಾದ ಆರಂಭ ಬಿಂದುವಾಗಿ ಫ್ರಾನ್ಸ್ ಬರಮಾಡಿಕೊಳ್ತು. ಹೀಗಾಗಿ I love France.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.
Vistara ನ್ಯೂಸ್, ನಿಖರ ಜನಪರ.